ಜೀವನದಲ್ಲಿ ಉಪವಾಸ ಹಾಗೂ ಪೂಜೆ ಪುನಸ್ಕಾರಗಳಿಗೆ ಯಾಕೆ ಒತ್ತು ನೀಡಬೇಕು? ಸನಾತನ ಧರ್ಮದಲ್ಲಿ ಸರ್ವ ಮಾನವರ ಪಾತ್ರವೇನು? ಒಂದು ವೇಳೆ ಧರ್ಮಕ್ಕೆ ತದ್ವಿರುದ್ಧವಾಗಿ ನಡೆದರೆ ಬದುಕಿನಲ್ಲಿ ಬಂದೊದಗುವ ಸಮಸ್ಯೆಗಳಿಗೆ, ಪಾಪಗಳಿಗೆ ನಾವು ಹೇಗೆ ನೇರ ಹೊಣೆಯಾಗ್ತೇವೆ ಎಂಬುದರ ಅರಿವಿನ ಜ್ಞಾನದ ಅನುಗ್ರಹ ಭಾಷಣವನ್ನು ನೀಡಿದರು.
ಲೋಕದಲ್ಲಿ ನಾನು ಅಂಥ ಜನರನ್ನು ತುಂಬ ಜನರನ್ನು ನೋಡಿದ್ರಿಂದ ಈ ಒಂದು ಮಾತನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಅದು ಆ ಕೆಟ್ಟ ಅಭ್ಯಾಸಗಳಿಗೆ ಇದೊಂದು ಕೆಟ್ಟ ಅಭ್ಯಾಸ, ವಿಪರೀತವಾದ ಕೆಟ್ಟ ಅಭ್ಯಾಸ, ಬೇರೆ ಅಭ್ಯಾಸಗಳಿಗಿಂತಲೂ ಇದಿನ್ನೂ ಕೆಟ್ಟದು ಅಂತ ಅನಿಸ್ಕೊಳ್ತಾ ಇದೆ. ಅದರಿಂದ ಎಷ್ಟು ಉಪಯೋಗ ಇದೆಯೋ ಅದಕ್ಕಿಂತಲೂ ಹೆಚ್ಚು ಕಷ್ಟ ಅದರಿಂದ ಬರುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಆ ಒಂದು ಕೆಟ್ಟ ಅಭ್ಯಾಸವನ್ನು, ಮುಖ್ಯವಾಗಿ ನಾನು ಹೇಳ್ತಿರುವಂತಹ ಕೆಟ್ಟ ಅಭ್ಯಾಸಗಳು, ಇನ್ನು ಬೇರೆ ಬೇರೆ ಕೆಟ್ಟ ಅಭ್ಯಾಸಗಳು ಅದಿಲ್ಲಿ ಬರಲಿಕ್ಕೆ ಸಾಧ್ಯವಿಲ್ಲ, ಅದೆಷ್ಟೋ ದೂರದಲ್ಲಿರ್ಬೋದು. ಆದರೆ ಇದು ಹಾಗಲ್ಲ, ಇದು ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬರ ಪಕ್ಕದಲ್ಲೂ ಇರುವಂತಹದ್ದು. ಅದು ಯಾವತ್ತು ಯಾರನ್ನು ಹೆಂಗೆ ಹೇಳ್ಕೊಳ್ಳುತ್ತೋ ಹೇಳೋಕ್ಕಾಗೋದಿಲ್ಲ, ಆ ರೀತಿಯಂತಹದ್ದು ಒಂದು ಇದು. ಆದ್ದರಿಂದ ಈ ಅಭ್ಯಾಸವನ್ನು, ಮುಖ್ಯವಾಗಿ ಇಂತಹ ಒಂದು ಅಭ್ಯಾಸವನ್ನು ಮಾಡಿಕೊಳ್ಳಬಾರ್ದು. ಎಷ್ಟು ಉಪಯೋಗ ಮಾಡಿಕೊಳ್ಬೇಕೋ ಅಷ್ಟು ಮಾಡಿಕೊಳ್ಬೇಕು. ನಾವು ನಮ್ಮ ಹತ್ರ ತುಂಬ ಜನ ಬರ್ತಿರ್ತಾರೆ, ತಂದೆ ತಾಯಿಗಳು ಬರ್ತಾರೆ. ಅವ್ರು ಹೇಳ್ತಾರೆ, ನಮ್ಮ ಮಗ ಓದ್ತಾ ಇಲ್ಲ ಸರಿಯಾಗಿ, ಒಂದು ಕಾಲದಲ್ಲಿ ಚೆನ್ನಾಗಿ ಓದ್ತಾ ಇದ್ದ, ಇವಾಗ ಏನು ಸರಿಯಾಗಿ ಓದ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ತಕ್ಷಣ ನಾನು ಕೇಳುವುದು ಅಂದರೆ ಅವನು ಮೊಬೈಲ್ ನೋಡ್ತಿರ್ತಾನಾ ಅಂತ ಕೇಳ್ತೀನಿ ಮೊದಲಿಗೆ ನಾನು. ಹಾಂ ಹೌದು, ಅದನ್ನೇ ನೋಡ್ತಾ ಇರ್ತಾನೆ ಅಂತ ಹೇಳ್ತಾರೆ ಅವರು. ಎಲ್ಲರೂ ಮೊದಲಿನ ನಾನು ಕೇಳುವುದು ಮೊದಲಿಗೆ ಇದನ್ನೇ. ಅವ್ರು ಹೇಳ್ತಾರೆ, ಒಂದು ಕಾಲದಲ್ಲಿ ಚೆನ್ನಾಗಿ ಓದ್ತಾ ಇದ್ದ, ಈಗ ಒಂದೆರಡು ವರ್ಷದಿಂದ ಸರಿಯಾಗಿ ಓದ್ತಾ ಇಲ್ಲ. ಸುಮ್ಮನೆ ಸರಿಯಾಗಿ ಓದಲಿಕ್ಕೆ ಏನೋ ಒಂದು ಕಾರಣ ಇರಬೇಕು, ಅದು ಏನು ಅಂತ ನಮ್ಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ ಅವರು. ನಾನು ಹೇಳಿದ್ದು ಗೊತ್ತಾಗ್ತಿಲ್ಲ, ಅದು ಅಷ್ಟು ದೊಡ್ಡ ವಿಷಯ ಏನಿಲ್ಲಪ್ಪ ಇಲ್ಲಿ, ಅವನ ಕೈಲಿ ನೀವು ಮೊಬೈಲ್ ಕೊಡ್ತೀರಾ? ಹಾಂ ಹೌದು ಕೊಡ್ತೀವಿ. ನೋಡ್ತಿರ್ತಾನ? ಹೌದು ಅದನ್ನು ನೋಡ್ತಾ ಇರ್ತಾನೆ. ಆಯಿತು, ಅದನ್ನು ನೋಡ್ತಾ ಇದ್ದರೆ ಅಲ್ಲಿಗೆ ಮುಗ್ದಾಯಿತು. ಈ ಹೀಗೆ ಆಗುತ್ತೆ, ಈ ರೀತಿಯಾಗೇ ಆಗುತ್ತೆ. ಆದ್ದರಿಂದ ಅದು ಮನುಷ್ಯನಿಗೆ ಉಪಯೋಗಕ್ಕಾಗಿ ಬರಬೇಕು, ಉಪಯೋಗಕ್ಕಾಗಿ ಬೇಕು, ಉಪಯೋಗ ಮಾಡಿಕೊಳ್ಬೇಕು. ಅದರಿಂದ ಬೇಕಾದಷ್ಟು ಉಪಯೋಗ ಇದ್ದೇ ಇದೆ, ಅದು ಹೌದು. ಆದರೆ ಅದರಿಂದ ನಮಗೆ ಎಷ್ಟು ಉಪಯೋಗವನ್ನು ಪಡ್ಕೊಳ್ಳಬೇಕಾಗಿದೆಯೋ ಅಷ್ಟು ಉಪಯೋಗವನ್ನು ನಾವು ಅದರಿಂದ ಪಡ್ಕೊಳ್ಳಬೇಕು ಖಂಡಿತವಾಗಿಯೂ. ಅದರಿಂದಲೇ ಎಷ್ಟೋ ಕೆಲಸಗಳಾಗ್ತಾ ಇದೆ, ಅದು ಹೌದು. ಆದರೆ ಅದರಲ್ಲೇ ಮುಳುಗಿರುವುದು ಮಾತ್ರ ಬಹಳ ಅಪಾಯಕಾರಿ ಆದದ್ದು. ಆದ್ದರಿಂದ ಅದನ್ನು ಹೆಚ್ಚು ಅಭ್ಯಾಸ ಮಾಡಿಕೊಳ್ಳುವುದು ಇತ್ಯಾದಿಗಳನ್ನು ಮಾಡಬಾರ್ದು. ಮತ್ತು ಇನ್ನೊಂದೇನು ಅಂತಂದರೆ, ಅದರಿಂದ ಏನೋ ಒಂದು ಎಷ್ಟು ಪ್ರಯೋಜನ ಬೇಕೋ ಅಷ್ಟು ಬಿಟ್ಟರೆ ಅದರಿಂದ ನಮಗೆ ಏನು ಜೀವನದಲ್ಲಿ ಯಾವ ಪ್ರಯೋಜನವೂ ಸಿಗುವುದಿಲ್ಲ.
ಏನೋ ಸಣ್ಣದಾಗಿ ಏನೋ ಒಂದಿಷ್ಟು ಪ್ರಯೋಜನ ಬಿಟ್ಟರೆ ವಾಸ್ತವವಾಗಿ ಅದರಿಂದ ಈ ಬರೀ ಸುಮ್ಮನೆ 24 ಗಂಟೆ ಅದನ್ನೇ ನೋಡ್ತಾ ಇರುವುದು ಅಥವಾ 24 ಗಂಟೆ ಟಿವಿನೋ ಇತ್ಯಾದಿಗಳನ್ನೋ ನೋಡ್ತಾ ಇರುವುದು, ಅದರಿಂದ ನಿಜವಾಗಲೂ ನಮ್ಮ ಜೀವನದಲ್ಲಿ ಯಾವ ಪ್ರಯೋಜನವೂ ಇಲ್ಲ. ಏನೋ ಒಂದು ನೋಡುವ ಒಂದಿಷ್ಟೊತ್ತು ಕೆಲವರಿಗೆ ಆ ನೋಡುವವರಿಗೆ ಏನೋ ಒಂದಿಷ್ಟು ವಿನೋದ ಸಿಗ್ಬೋದು ಅಷ್ಟೇ, ಆ ನೋಡುವ ಸ್ವಲ್ಪ ಹೊತ್ತು ಮಾತ್ರ. ಆದರೆ ಅದನ್ನು ಬಿಟ್ಟು ಈಚೆಗೆ ಬಂದ ಅಂತಂದರೆ ಆದ್ದರಿಂದ ಒಂದೇ ಒಂದು ಪೈಸಾ ಪ್ರಯೋಜನ ಇಲ್ಲ. ಆದ್ದರಿಂದ ಅದು ನಮಗೆ ಮುಖ್ಯ ಅಲ್ಲ. ಅದಕ್ಕಿಂತಲೂ ಏನೋ ಒಂದು ಪುಸ್ತಕವನ್ನು ಹಿಡ್ಕೊಂಡು ಪುಸ್ತಕವನ್ನೇನಾದರೂ ನೋಡ್ತಾ ಇದ್ದರೆ, ಅದನ್ನು ಪಠನ ಮಾಡಿದರೆ, ಅದರೊಳಗೆ ಇರತಕ್ಕಂತಹ ವಿಷಯಗಳನ್ನು ಪಠನ ಮಾಡಿದರೆ ಅದರಿಂದ ನಮಗೆ ಎಷ್ಟೋ ಉಪಯೋಗ ಆಗುತ್ತೆ. ಅದು ನಮಗೆ ಮುಂದಕ್ಕೆ ತುಂಬ ಉಪಯೋಗ ಆಗುತ್ತೆ. ಒಂದು ಪುಸ್ತಕವನ್ನು ಇಟ್ಟುಕೊಂಡು ನಾವು ಮಾಡುವ ಕೆಲಸ ಏನಿದೆಯೋ ಅದು ನಮಗೆ ಆ ಸಮಯದಲ್ಲಿ ಮಾತ್ರವೇ ಪ್ರಯೋಜನ ಅಲ್ಲ. ಆ ಸಮಯದಲ್ಲಿ ಕೊಡುವಂತಹ ಪ್ರಯೋಜನಕ್ಕಿಂತ ಮುಂದೆ ನಮಗೆ ಕೊಡುವಂತಹ ಪ್ರಯೋಜನ ಜಾಸ್ತಿ ಆ ಪುಸ್ತಕ ಪಠಣ ಅನ್ನೋದು. ಆದರೆ ಇದು ಹಾಗಲ್ಲ. ಇದು ಆ ಸಮಯದಲ್ಲಿ ಏನೋ ಒಂದಿಷ್ಟು, ಆ ಸಮಯದಲ್ಲೂ ಜಾಸ್ತಿ ಏನೋ ಒಂದಿಷ್ಟು ವಿನೋದ ಕೊಡ್ಬೋದು, ಆದರೆ ಆ ನಂತರ ತುಂಬ ನಾವು ಕಷ್ಟವನ್ನು ಅನುಭವಿಸಬೇಕಾಗಿ ಬರುತ್ತೆ. ಆದ್ದರಿಂದ ನಾನು ತುಂಬ ಜನ ಮಕ್ಕಳಿಗೆ ಅದನ್ನೇ ಹೇಳ್ತಾ ಇರ್ತೀನಿ, ನೋಡಪ್ಪ ನಿಮ್ಮ ಸುಮ್ಮನೆ ಅದಿಟ್ಕೊಂಡು ಸಿನಿಮಾ ನೋಡುವುದು ಅಥವಾ ಇನ್ಯಾವುದನ್ನೋ ಮಾಡಿದರೆ ಏನೋ ನಿನ್ನ ವಿನೋದಕ್ಕೆ ಬೇಕಾದರೆ ಒಂದು ಸ್ವಲ್ಪ ಹೊತ್ತು ಏನೋ ನೋಡ್ಕೋ, ಅದು ನಿನ್ನ ಇಷ್ಟ, ಅದು ಬೇರೆ ವಿಷಯ. ಆದರೆ ಯಾವಾಗಲೂ ಅದನ್ನು ನೋಡ್ತಾ ಇರುವುದು, ಪುಸ್ತಕವನ್ನು ಬಿಟ್ಬಿಟ್ಟು ಓದುವುದೂ ಇಲ್ಲ, ಅದನ್ನೇ ನೋಡ್ತಾ ಇರುವುದು ಅಂತ ಹೀಗೆಲ್ಲ ಮಾಡಿದರೆ ಕೊನೆಗೆ ಅದರಿಂದ ನಿಮಗೆ ಏನು ಜೀವನದಲ್ಲಿ ಪ್ರಯೋಜನ ಸಿಕ್ಕುವುದಿಲ್ಲ. ಆದ್ದರಿಂದ ಅದನ್ನು ಮಾಡಿಕೊಳ್ಳಬಾರ್ದು ಆ ಅಭ್ಯಾಸವನ್ನು ಅಂತ ಹೇಳ್ತೀನಿ. ಆದ್ದರಿಂದ ಆ ಕೆಟ್ಟ ಅಭ್ಯಾಸ ಅಂತಂದರೆ ಅದರೊಳಗೂ ನನಗೆ ಈಗ ವಿವಕ್ಷಿತವಾದದ್ದು ಮುಖ್ಯವಾಗಿ ಅದು. ಆದ್ದರಿಂದ ಅಂತಹ ಅಭ್ಯಾಸಗಳನ್ನು ಮಾಡಿಕೊಳ್ಳದೆ ಚೆನ್ನಾಗಿ ಅದೇ ಸಮಯದಲ್ಲಿ ಪುಸ್ತಕ ಪಠಣಕ್ಕಾಗಿ ಏನೋ ಒಂದು ಪುಸ್ತಕವನ್ನು ಓದಿದರೆ ಅದರಿಂದ ಎಷ್ಟೋ ಉಪಯೋಗ ಆಗುತ್ತೆ. ಅದರಿಂದ ಅದಕ್ಕಾಗಿ ಆ ಅಮೂಲ್ಯವಾದ ಸಮಯವನ್ನು ವಿನಿಯೋಗ ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನು ಸಹ ಹೇಳ್ತಾ ಎಲ್ಲ ಮಕ್ಕಳಿಗೂ ಸಹ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ ಎಂಬುದಾಗಿ ನಮ್ಮ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೂ ನಮ್ಮ ಇವರು ಲೋಕೇಶ್ ಅಡಿಗರ ಅವರ ಸಹೋದರರು ಲಕ್ಷ್ಮೀಶ್ ಅಡಿಗರು, ನಾಗೇಂದ್ರ ಅವರು ಹಾಗೂ ಮಂಜುನಾಥ ಇವರೆಲ್ಲರಿಗೂ ಸಹ ಮತ್ತು ಎಲ್ಲ ಪರಿವಾರಕ್ಕೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ತಿಳಿಸಿ, ಎಲ್ಲ ಊರಿನವರಿಗೂ ಈ ಒಂದು ಸಂದರ್ಭದಲ್ಲಿ ಇಲ್ಲಿಗೆ ಬಂದಿರತಕ್ಕಂತಹ ಎಲ್ಲ ಗ್ರಾಮಸ್ಥರು, ಎಲ್ಲ ಊರಿನವರಿಗೂ ಸಹ ನಮ್ಮ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಕಳಸ ಗ್ರಾಮದಲ್ಲಿ ನಿರ್ಮಿತಗೊಂಡ ದಕ್ಷಿಣ ಕಾಶಿ ಶ್ರೀ ಕಲಶೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠದ ಕರಕಮಲ ಸಂಜಾತರಾದ ಶ್ರೀ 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 ವಿಧುಶೇಖರ ಭಾರತಿ ಸನ್ನಿಧಾನಗಳವರನ್ನು ಆಹ್ವಾನಿಸಲಾಗಿತ್ತು. ದೇವಾಲಯದ ಟ್ರಸ್ಟಿಗಳು, ಭಕ್ತಾದಿಗಳು ಹಾಗೂ ಗ್ರಾಮಸ್ಥರು ಶ್ರೀಗಳ ಆಗಮನಕ್ಕಾಗಿ ಕಾಯುತ್ತಿರುವುದು ಇಡೀ ಗ್ರಾಮವೇ ಸಾಕ್ಷಿಯಾಗಿತ್ತು. ಅಲ್ಲದೆ ಶ್ರೀಗಳ ಸ್ವಾಗತಕ್ಕೆ ಸಕಲ ಸಿದ್ಧತೆಯಾಗಿದ್ದು, ಎಲ್ಲರ ಕಾತುರಕ್ಕೆ ಮೆರುಗು ನೀಡುವಂತೆ ಶ್ರೀಗಳು ಕಳಸ ಗ್ರಾಮಕ್ಕೆ ಆಗಮಿಸಿದರು.
ಸರ್ವ ಭಕ್ತರ ಸ್ವಾಗತವನ್ನು ಸ್ವೀಕರಿಸಿದ ಶ್ರೀಗಳು ದಕ್ಷಿಣ ಕಾಶಿ ಶ್ರೀ ಕಲಶೇಶ್ವರ ಸ್ವಾಮಿಯ ಸನ್ನಿಧಾನದ ಒಳಗೆ ಪ್ರವೇಶ ಪಡೆದರು. ಮೊದಲಿಗೆ ಶಿವನ ಸನ್ನಿಧಾನದ ಒಳಗೆ ಪ್ರವೇಶ ಪಡೆದು ಆತ್ಮಲಿಂಗಕ್ಕೆ ನಮಸ್ಕರಿಸಿದರು. ಶ್ರೀಗಳು ಆಗಮಿಸುತ್ತಿದ್ದಂತೆ ಸರ್ವರಲ್ಲೂ ಭಕ್ತಿ, ಗೌರವ, ಶ್ರದ್ಧೆ ಮನೆ ಮಾಡಿತ್ತು. ಹಾಗೂ ಸನ್ನಿಧಾನಗಳವರನ್ನು ಅಲ್ಲಿನ ಸರ್ವ ಭಕ್ತರು ವಾದ್ಯ, ಮೇಳ, ದುಂದುಬಿಗಳೊಂದಿಗೆ ಪೂರ್ಣಕುಂಭ ಸ್ವಾಗತವನ್ನ ಕೋರಿದರು. ಆ ನಂತರ ಶ್ರೀಗಳು ಮಂಗಳಾರತಿ ಸ್ವೀಕರಿಸಿ ದೇವರ ಪುಷ್ಪ ಪ್ರಸಾದವನ್ನು ಸ್ವೀಕರಿಸಿದರು. ಕಲಾಶಿಲ್ಪಗಳಿಂದ ಅದ್ಭುತವಾಗಿ ಕಂಗೊಳಿಸುತ್ತಿದ್ದ ಪ್ರಾಚೀನ ಯುಗದ ದೇವಸ್ಥಾನ ಶಿವ ಪಾರ್ವತಿಯ ಸುಂದರ ಮೂರ್ತಿ ನಿಜಕ್ಕೂ ನೋಡಲು ಎರಡು ಕಣ್ಣು ಸಾಲದು. ದೇವಾಲಯದ ಒಳದ್ವಾರದಲ್ಲೂ ಮೇಲ್ಛಾವಣಿಯು ನೋಡುಗರ ಮನಸ್ಸೂರೆ ಮಾಡುವಂತೆ ಚಿತ್ರೈಸಿ ಅದಕ್ಕೊಂದು ಮೆರಗು ನೀಡಿರುವುದೇ ಸುಂದರ. ವಿಶಾಲವಾದ ಜಾಗದಲ್ಲಿ ನಿರ್ಮಿತಗೊಂಡಿರುವ ಈ ಪ್ರಾಚೀನ ಕಾಲದ ದೇವಾಲಯದಲ್ಲಿ ನಾವು ಗಣೇಶನ ವಿಗ್ರಹ ಹಾಗೂ ಹಲವಾರು ರೀತಿಯ ಭಕ್ತರ ಕಲಾಕೃತಿ ಚಿತ್ರಣವನ್ನು ಸಹ ಕಾಣಬಹುದಾಗಿದೆ. ಸನ್ನಿಧಾನಗಳವರ ಉಪಸ್ಥಿತಿಯಲ್ಲಿ ದಕ್ಷಿಣ ಕಾಶಿ ಶ್ರೀ ಕಲಶೇಶ್ವರ ಸ್ವಾಮಿಯ ಸನ್ನಿಧಾನದ ಆವರಣದಲ್ಲಿ ಹೋಮ ಹವನಗಳನ್ನು ನೆರವೇರಿಸಬೇಕೆಂದು ನಿರ್ಧರಿಸಿ ಯಜ್ಞಾದಿಗೆ ಎಲ್ಲ ಕಾರ್ಯವೂ ಮೊದಲೇ ಸಜ್ಜಾಗಿತ್ತು.
ಶ್ರೀಗಳು ತಮ್ಮ ಆಸನವನ್ನು ಸ್ವೀಕರಿಸುತ್ತಿದ್ದಂತೆ ಅಲ್ಲಿನ ಅನೇಕ ವೇದ ಪಂಡಿತರು ವೇದ ಘೋಷಗಳನ್ನು ಪಠಿಸುತ್ತಾ ಮಂತ್ರಗಳನ್ನು ಹೇಳುತ್ತಾ ಹೋಮದ ಕುಂಡಕ್ಕೆ ಅಗ್ನಿಸ್ಪರ್ಶ ಮಾಡಿದರು. ಕಾಶಿ ಶ್ರೀ ಕಲಶೇಶ್ವರ ಸ್ವಾಮಿಯ ದೇವಸ್ಥಾನದ ಮುಖ್ಯಸ್ಥ ಕುಟುಂಬದವರಿಂದ ಈ ಹೋಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ದಂಪತಿಗಳು ಶ್ರೀಗಳ ಸಮ್ಮುಖದಲ್ಲಿ ಹೋಮದಲ್ಲಿ ಭಾಗಿಯಾದರು ಹಾಗೂ ಇದಕ್ಕೆ ಹಲವಾರು ಭಕ್ತರು ಸಾಕ್ಷಿಯಾಗಿದ್ದರು. ನಂತರ ಹೋಮ ಮುಗಿಯುತ್ತಿದ್ದಂತೆ ಕೊನೆಗೆ ಪೂರ್ಣಾಹುತಿಯನ್ನು ಸಲ್ಲಿಸಿ ನೆರೆದಿದ್ದ ಸುಮಂಗಲಿಯರಿಗೆ ಕಳಶ ಪೂಜೆಯೊಂದಿಗೆ ಅರಿಶಿನ ಕುಂಕುಮವನ್ನು ನೀಡಿ ಹೋಮವನ್ನು ಯಶಸ್ವಿಗೊಳಿಸಿದರು. ತಾಯಿ ವಿಗ್ರಹವನ್ನು ವೀಕ್ಷಿಸಿ ಶ್ರೀಗಳು ತಾಯಿಯ ಅನುಗ್ರಹ ಪಡೆದು ಗರ್ಭಗುಡಿಯಲ್ಲಿ ಸಿಂಗರಿಸಿ ಬೆಳ್ಳಿಯ ಅನ್ನಪೂರ್ಣೇಶ್ವರಿ ದೇವಿಗೆ ಸಕಲ ಪೂಜಾ ವಿಧಿವಿಧಾನವನ್ನು ನೆರವೇರಿಸಿ ಪೂಜಾ ಕಾರ್ಯವನ್ನು ಸಫಲಗೊಳಿಸಿದರು. ನಂತರ ಶ್ರೀಗಳು ಅದೇ ಸನ್ನಿಧಾನದಲ್ಲಿ ತಾಯಿ ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿಯ ವಿಗ್ರಹವನ್ನು ನೂತನವಾಗಿ ಕೆತ್ತಿಸಲಾಗಿದ್ದು, ತಾಯಿಯ ಮೊಗವು ಪೂರ್ಣ ಚಂದಿರನಂತೆ ಸುಂದರವಾಗಿ ಕಂಗೊಳಿಸುತ್ತಿತ್ತು.
ತಾಯಿ ಶಕ್ತಿಯಾತ್ಮಕ ಅನ್ನಪೂರ್ಣೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಆದ ನಂತರ ದೇವಾಲಯದ ಆವರಣದಲ್ಲಿ ತಾಯಿಯ ರಥೋತ್ಸವವನ್ನು ಆಲಯದ ಮುಖ್ಯಾಧಿಕಾರಿಗಳು ಹಮ್ಮಿಕೊಂಡಿದ್ದು, ರಥಕ್ಕೆ ತಾಯಿಯನ್ನು ಅಲಂಕರಿಸಿದರು. ಮೊದಲಿಗೆ ಸನ್ನಿಧಾನಗಳವರಾದ ಶ್ರೀ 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 ವಿಧುಶೇಖರ ಭಾರತಿಯವರು ರಥದಲ್ಲಿ ಆಸೀನಳಾಗಿದ್ದ ತಾಯಿಗೆ ಮೊದಲಿಗೆ ಪುಷ್ಪಗಳನ್ನರ್ಪಿಸಿ ಮಂಗಳಾರತಿ ಮಾಡಿ ಸಕಲ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ಆ ನಂತರ ರಥವನ್ನು ಭಕ್ತರು ಹೊರುವ ಮೂಲಕ ಸನ್ನಿಧಾನಗಳವರು ದೇವಾಲಯದ ಆವರಣಕ್ಕೆ ರಥ ಸಾಗಲು ಚಾಲನೆ ನೀಡಿದರು. ಒಟ್ಟಾರೆಯಾಗಿ ತಾಯಿಯ ರಥವು ದೇವಾಲಯದ ಆವರಣದ ಸುತ್ತಲೂ ಹಾಗೂ ರಾಜ ಬೀದಿಗಳಲ್ಲೂ ಮೆರವಣಿಗೆ ಹೊರಟಿತು. ರಥದ ಜೊತೆ ಜೊತೆಯಲ್ಲಿ ಶ್ರೀಗಳು ಸಹ ಮೆರವಣಿಗೆಯಲ್ಲಿ ಭಾಗಿಯಾದರು. ನಂತರ ತಾಯಿಯನ್ನು ಮೆರವಣಿಗೆ ಮುಗಿಸಿ ಕೊನೆಯಲ್ಲಿ ನಂದಿಗೆ ಪೂಜೆ ಸಲ್ಲಿಸಿ ಸಕಲ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು.